ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂತಾರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಫ್ಲಾಫ್ ಡುಪ್ಲೆಸಿ ಮತ್ತು ಕ್ಯಾಮರೂನ್ ಗ್ರೀನು, ವಿರಾಟ್ ಕೊಹ್ಲಿ ಮತ್ತು ಟಾಮ್ ಕರ್ನ್ ಅವರು ಬೆಂಕಿ ಆಟ ಆಡಿದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಮಾತ್ರ ಬೆಂಕಿ ಆಟ ಆಡಿದ್ರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ನಾಳೆ ಕೆ ಕೆ ಆರ್ ಆಡೋದೆಲ್ಲ ತಯಾರಿ ಮಾಡ್ಕೊತಿದ್ದಾರೆ ಅಂತ ಹೇಳಬೇಕು. ಅದು ಕೂಡ ಅವರ ಹೋಮ್ ಗ್ರೌಂಡ್ ಅಂತ ಹೇಳಬೇಕು. ಮಧ್ಯಾಹ್ನ ಮ್ಯಾಚ್ ಅಂತ ಹೇಳಬೇಕು. ಯಾವ ತಂಡ ಗೆಲ್ಲುತ್ತೆ, ಆರ್ ಸಿ ಬಿ ತಂಡ ಗೆಲ್ಲುತ್ತೆ ಅಥವಾ ಕೆ ಕೆ ಆರ್ ತಂಡ ಗೆಲ್ಲುತ್ತೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ನಾವು ಅವರ ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು ಈ ವರ್ಷ ಅಂತ ಹೇಳ್ಬೇಕು. ಯಾಕಂದರೆ ಈ ವರ್ಷ ಆಲ್ರೆಡಿ ಒಂದು ಪಂದ್ಯ ಸೋತಿದ್ದೀವಿ ಅಂತ ಹೇಳ್ಬೇಕು. ಕಳೆದ ವರ್ಷ ಒಂದು ಪಂದ್ಯನೂ ಕೂಡ ಅವರ ವಿರುದ್ಧ ಗೆದ್ದಿಲ್ಲ. ಈಗ ಅವರೇ ನೆಲದಲ್ಲಿ ಅವ್ರನ್ನ ಸೋಲಿಸಬೇಕು ಅಂತ ಹೇಳ್ಬೇಕು. ಅವರು ಕೂಡ ಲಾಸ್ಟ್ ಮ್ಯಾಚ್ ಸೋತ್ ಬರ್ತಾ ಇದ್ದಾರೆ ರಾಜಸ್ಥಾನ ವಿರುದ್ಧ. ನಾವು ಅವ್ರ ವಿರುದ್ಧ ಗೆಲ್ಲಬೇಕು ಈಗ ಅಂತ ಹೇಳ್ತೀನಿ ಗುರು. ನಮ್ಮ ಆರ್ ಸಿ ಬಿ ತಂಡ ಯಾವ ರೀತಿ ಪ್ರಾಕ್ಟೀಸಲ್ಲಿ ಆಡ್ತಾನೋದಾಯ್ತು. ಮೊದಲಾಗಿ ಡೂಪ್ಲೆಸ್ ವಿಚಾರಕ್ಕೆ ಹೋಗ್ತೀನಿ ಗುರು. ಮೂವತ್ತ ಎಂಟು ಬಾಲಲ್ಲಿ ಅರವತ್ತ ಒಂದು ನೋಡಿದ್ರು ಅಂತ ಹೇಳ್ಬೇಕು, ಔಟ್ ಆದ್ರು ಅಂತ ಹೇಳ್ಬೇಕು. ಮತ್ತು ಕ್ಯಾಮರೂನ್ ಗ್ರೀನ್ ಅವರು ಪ್ರಾಕ್ಟೀಸ್ ಮ್ಯಾಚ್ ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಅವ್ರಿಗೆ ಚಾನ್ಸ್ ಕೊಡ್ತಾರ ಅನ್ನೋದು ಡೌಟ್ ಅಂತ ಹೇಳ್ಬೇಕು ಗುರು. ಎಷ್ಟು ಬಾಲ್ಗೆ ಹೆಂಗ್ ಹೊಡ್ರಪ್ಪ ಅಂತಾರೆ ಗುರು, ಇಪ್ಪತ್ತ ನಾಲ್ಕು ಬಾಲಲ್ಲಿ ನಲವತ್ತ ಎಂಟು ನೋಡಿದಾಗೆ ಔಟ್ ಆದ್ರು ಅಂತ ಹೇಳ್ಬೇಕು. ಒಳ್ಳೆ ಕ್ಯಾಮಿಯೋನಿಕ್ಸ್ ಆಡ್ರು ಅಂತ ಹೇಳ್ಬೇಕು. ನಮ್ಮ ಕಿಂಗ್ ಕೊಹ್ಲಿ ವಿಚಾರಕ್ಕೆ ಬತ್ತು ಅಂತಂದರೆ ಗುರು, ನಲವತ್ತ ಆರು ಬಾಲಲ್ಲಿ ಎಂಬತ್ತ ಒಂಬತ್ತು ನೋಡಿದಾಗೆ ಔಟ್ ಆದ್ರು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಕೆ ಕೆ ಆರ್ ಇವತ್ತು ಮಿಂಚಬೇಕು ಅಂತ ನಾಳೆ ಅಂತ ಹೇಳ್ತೀನಿ ಗುರು. ಮಧ್ಯಾಹ್ನ ಮ್ಯಾಚ್ ಆಗಿರೋದ್ರಿಂದ ಬಿಸಿಲು ಒಳ್ಳೆ ಧಗೆ ಉರಿತಾ ಇರುತ್ತೆ. ಮೊದಲೇ ಬೇಸಿಗೆಗಾಲ, ನೀರಿಲ್ಲ, ಧಗೆ ಉರಿತಾ ಇರುತ್ತೆ ಅಂತ ಹೇಳ್ಬೇಕು. ಮತ್ತು ಟಾಮ್ ಕರ್ನ್ ಅವರು ಕೂಡ ಬೆಂಕಿ ಬೌಲಿಂಗ್ ಮಾಡಿ ಅಂತ ಹೇಳ್ಬೇಕು. ಅವ್ರಿಗೆ ಚಾನ್ಸ್ ಕೊಡ್ತಾರೆ ಅನ್ನೋ ಡೌಟ್ ಅಂತ ಹೇಳ್ಬೇಕು. ಇನ್ನು ಮ್ಯಾಕ್ಸ್ ಅವರು ಕೂಡ ಕಮ್ ಅವರು ಕೂಡ ಬರ್ತಾರೆ. ಯಾರ್ಯಾರಿಗೆ ಚಾನ್ಸ್ ಕೊಡ್ತಾರೆ ಫಾರಿನ್ ಪ್ಲೇಯರ್ಸ್ ಅಂತ ಹೇಳೋ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಟಾಮ್ ಕರ್ನ್ ಅವರು ಮೂರು ವಿಕೆಟ್ನ ಕಿತ್ತಾರೆ ಅಂತ ಹೇಳ್ಬೇಕು, ಸಾರಿ ಎರಡು ವಿಕೆಟ್ನ ಕಿತ್ತಿದ್ದಾರೆ ಅಂತ ಹೇಳ್ಬೇಕು. ಟಾಮ್ ಕರ್ನ್ ಅವರು ಅವರು ಕೂಡ ಕೊಡ್ತು ಅಂತ ಅವರು ಬೌಲಿಂಗ್ ಕೂಡ ಮಾಡ್ತಾರೆ, ಬ್ಯಾಟಿಂಗ್ ಕೂಡ ಆಡ್ತಾರೆ ಅಂತ ಹೇಳಬೇಕು. ಆರ್ ಸಿ ಬಿಗೆ ಅಂತ ಎರಡು ಆಪ್ಷನ್ ಹೆಚ್ಚಾಗುತ್ತೆ ಅಂತ ಹೇಳಬೇಕು. ಬೇರೆ ಪ್ಲೇಯರ್ನ ಇಂಪ್ಲಾಂಟ್ ಪ್ಲೇಯರ್ ಆಗಿ ಬಳಸ್ಕೋಬೋದು ಆರ್ ಸಿ ಬಿ ತಂಡ ಪ್ಲಾನ್ ಮಾಡ್ತಾ ಅಂತ ಹೇಳ್ತೀನಿ ಗುರು. ನೀವಂತ ಕಾಣಿಸ ಕಮೆಂಟ್ ಮಾಡಿ ಯಾವ ತಂಡ ಗೆಲ್ಲುತ್ತೆ, ಆರ್ ಸಿ ಬಿನ ಕೆ ಕೆ ಆರ್ ಅಂತ. ಸಿಗೋಣ ನೆಕ್ಸ್ಟ್ ತಡ ಬಾಯ್ ಬಂದ. ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್ ಟಾಟಾ ಬಾಯ್ ಬಾಯ್ ಗುರು.